ಸೊ ಆದ್ರಿಂದ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ number six three six one double three five four nine seven ಈ ನಂಬರ್ಗೆ ಬೇಗ ಬೇಗ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲದನ್ನೂ ಸಹ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. Live ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ನಾಳೆ ಬೆಳಗ್ಗೆ ಆರರಿಂದ ಆರೂವರೆ ಒಳಗೆ Live ಅಲ್ಲಿ ನಾನೇ ನಿಮ್ಮ ಹೆಸರನ್ನ ಸಂಕಲ್ಪ ಮಾಡ್ತೇನೆ. ಎಲ್ಲಾ ಹೋಮಗಳನ್ನು ನೀವು Live ನೋಡ್ತೀರಿ. ಆ ವಿಶೇಷವಾಗಿ ಸಹಸ್ರ ರಾಹುಕೇತು ಶಾಂತಿ ಹೋಮ, ಗುರು ಶಾಂತಿ, ಶನಿ ಶಾಂತಿ, ಅದೇ ರೀತಿಯಲ್ಲಿ ನವಗ್ರಹ ಹೋಮ, ಆಶ್ಲೇಷ ಬಲಿಪೂಜೆ, ಸಂತಾನ ಗೋಪಾಲಕೃಷ್ಣ ಹೋಮ, ಎಲ್ಲಾ ಹೋಮಗಳನ್ನು Live ನೋಡ್ತೀರಿ. ಹತ್ತುವರೆಯಿಂದ ಆಚೆಗೆ ಹೋಮ ಪೂಜೆಗಳು ಆರಂಭವಾಗಲಿದೆ. ಆರರಿಂದ ಆರೂವರೆ ಒಳಗಡೆ Live ಅಲ್ಲಿ ಸಂಕಲ್ಪ ಸೇವೆ ಇರುತ್ತೆ. ನಿಮ್ಮ ಹೆಸರು ಸಂಕಲ್ಪ ಆಗುವಂಥದ್ದು Live ಅಲ್ಲಿ ನೀವು ನೋಡಬಹುದು. Live ಅಲ್ಲಿ ಸಂಕಲ್ಪ ಸೇವೆ ಇರುತ್ತೆ. ಅದೇ ರೀತಿಯಲ್ಲಿ ಆ ಹತ್ತುವರೆಯಿಂದ ಆಚೆಗೆ ಹೋಮಗಳು Live ಇರ್ತದೆ. ಎಲ್ಲಾ ಹೋಮಗಳು Live ನೋಡ್ತೀರಿ. ಪ್ರಸಾದ ನಾಳೆ ಸೋಮವಾರ ದಿವಸ ಬೆಳಗ್ಗೆ ಎಲ್ಲರಿಗೂ ಪ್ರಸಾದವನ್ನ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳುಹಿಸಿಕೊಡಲಿದ್ದೇವೆ. ಸೊ ಆದ್ರಿಂದ ಸಂಕಲ್ಪ ಸೇವೆಗೆ ಬೇಗ ಬೇಗ ನಿಮ್ಮ ಹೆಸರುಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲ ಬೇಗ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆಯ ಸಂಕಲ್ಪ ಸೇವಾ ಪ್ರಸಾದ original ಗೋಮೇಧ ರತ್ನ ಹಾಗೂ original ವೈಢೂರ್ಯ ರತ್ನ. ಈ original ಗೋಮೇಧ ಹಾಗೂ ವೈಢೂರ್ಯ ರತ್ನಗಳ ಒಂದು ವಿಶೇಷವಾದಂತಹ ಡಾಲರ್ ನೀವು ಕಾಣ್ತಾ ಇದ್ದೀರಿ. ಆ ಸ್ಕ್ರೀನ್ ಮೇಲೆ ಕೂಡ ನಿಮಗೆ ಕಾಣಬಹುದು ಅನ್ಸುತ್ತೆ. ಆದ್ರಿಂದ ಈ ಒಂದು original ಡಾಲರ್ ಅನ್ನ ಎಲ್ಲರಿಗೂ ಸಹ ನಾವು ಸಂಕಲ್ಪ ಸೇವಾ ಪ್ರಸಾದ ಸ್ವರೂಪದಲ್ಲಿ ಕೊಡ್ತಾ ಇದ್ದೇವೆ ಅಭಿಮಂತ್ರಣ ಮಾಡಿ. ಈ ವಿಶೇಷವಾದಂತಹ ಡಾಲರ್ ಅನ್ನ ನಾವು ಶ್ರೀ ಕ್ಷೇತ್ರ ಗಾಣಗಾಪುರ ದತ್ತಾತ್ರೇಯರ ಸನ್ನಿಧಾನಕ್ಕೆ ಕೊಂಡೊಯ್ದು ಅಲ್ಲಿ ಸ್ವಾಮಿಯ ಸನ್ನಿಧಾನದಲ್ಲಿ ಇಟ್ಟು ಪೂಜೆ ಮಾಡಿಸ್ಕೊಂಡು ತಗೊಬಂದಿದ್ದೇವೆ. ಅದನ್ನೇ ನಿಮಗೆಲ್ಲರಿಗೂ ಇಲ್ಲಿ ಮತ್ತೆ ಪುನಃ ಈ ಹೋಮಗಳಲ್ಲಿ ಇಟ್ಟು ಎನರ್ಜೈಸ್ ಮಾಡಿ ಕೊಡ್ತಾ ಇದ್ದೇವೆ. ಒಂದು ಗೋಮೇಧ ರತ್ನ ತೆಗೆದುಕೊಳ್ಬೇಕು ಅಂದ್ರೆ ನಿಮ್ಗೊಂದು ಎರಡ್ ಮೂರು ಸಾವಿರ ಆಗತ್ತೆ. ಮತ್ತೆ ವೈಢೂರ್ಯ ರತ್ನಕ್ಕೆ ಮತ್ತೊಂದು ಎರಡ್ ಮೂರು ಸಾವಿರ ಆಗತ್ತೆ. ಈಗ ಒಂದು ಸಂಕಲ್ಪ ಸೇವೆ ಸಾವಿರದ ಇನ್ನೂರ ಐವತ್ತೊಂದು ರೂಪಾಯಿಗಳ ಕೇವಲ ಒಂದು ಸಂಕಲ್ಪ ಸೇವೆಗೆ ಎರಡೂ ರತ್ನಗಳನ್ನು ಸಹ ಕೊಡ್ತಾ ಇದ್ದೇವೆ. original ಗೋಮೇಧ ಹಾಗೂ original ವೈಢೂರ್ಯ ರತ್ನ ಇರತಕ್ಕಂಥ ಡಾಲರ್ ಸಿದ್ಧಪಡಿಸಿ ಅದನ್ನ ಕ್ಷೇತ್ರಗಳಲ್ಲಿ ಅಭಿಮಂತ್ರಿಸಿ ಮತ್ತೆ ನಾಳೆ ಪರ್ವದಿನ ಹುಣ್ಣಿಮೆಯ ದಿವಸ ಇಷ್ಟೆಲ್ಲ ವಿಶೇಷವಾದ ಹೋಮಗಳೆಲ್ಲ ಅದನ್ನಿಟ್ಟು ಎನರ್ಜೈಸ್ ಮಾಡಿ ನಿಮಗೆ ನಾವು ಸ್ಪೀಡ್ ಪೋಸ್ಟ್ ಮೂಲಕ ಕಳುಹಿಸಿ ಕೊಡ್ತಾ ಇದ್ದೇವೆ. ಸೊ ಆದ್ರಿಂದ ಇಂಥ ಒಂದು ಅದ್ಭುತವಾದಂಥ ಅವಕಾಶವನ್ನ ದಯವಿಟ್ಟು ನೀವು ಮಿಸ್ ಮಾಡ್ಕೊಳ್ಬೇಡಿ. ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಏನ್ ಗೊತ್ತಿದೆ ಅದನ್ನ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಮ್ಮ number six three six one double three five four nine seven ಈ ನಂಬರ್ಗೆ ದಯವಿಟ್ಟು ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಅಥವಾ ಏನಾದ್ರು ಡೌಟ್ಸ್ ಇದ್ರೆ ಕೂಡ ಕರೆ ಮಾಡಬಹುದು, ಇಲ್ಲ ವಾಟ್ಸಪ್ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು. ಬರ್ಕೊಳ್ತಾ ಇದ್ದಾರೆ. ನಮ್ಮ ಸಂಕಲ್ಪ ಸೇವಾ ಟ್ರಸ್ಟ್ದು ನಿಮಗೆ ಕ್ಯೂ ಆರ್ ಕೋಡ್ ಕಳಿಸ್ಕೊಡ್ತಾರೆ, ಅದನ್ನ ಸ್ಕ್ಯಾನ್ ಮಾಡಿ ಪೇ ಮಾಡಿದ್ರೆ ನಿಮ್ಮ ಹೆಸರನ್ನ ಸಂಕಲ್ಪ ಸೇವೆಗೆ ಹಾಕಲಾಗತ್ತೆ. ನಾಳೆ ಮಧ್ಯಾಹ್ನ ನೀವು ಆ ಮತ್ತೆ ಪುನಃ ನಮ್ಮಲ್ಲಿ ಬಂದು ಇದೊಂದು ವಿಷಯ ಇದೇನು, ನಮಗೆ ಈ ಪ್ರಸಾದ ಬೇಕು ಅಂತ ಹೇಳಿದ್ರೆ ನಿಮಗೆ ಸಿಗ್ಲಿಕ್ಕಿಲ್ಲ. ನಿಮಗೆ ಈಗಲೇ ನಾಳೆಯ ಹೋಮದ ಸಂಕಲ್ಪ ಸೇವಾ ಪ್ರಸಾದ ಬೇಕು ಅಂತಾದ್ರೆ ಈ ಕೂಡಲೇ ನೀವು ಆ, ನಮಗೆ ಹೆಸರನ್ನ ನೋಂದಾಯಿಸ್ಕೊಳ್ಬೇಕಾಗ್ತದೆ. ನಾಳೆ ಮಧ್ಯಾಹ್ನ ಫೋನ್ ಮಾಡೋದು ಎಲ್ಲ ಮಾಡಿದ್ರೆ ಖಂಡಿತವಾಗಿ ಕಷ್ಟ ಆಗ್ತದೆ, ನಮಗೆ ಆಗೋದಿಲ್ಲ. ಸೊ ಅದರಿಂದ ದಯವಿಟ್ಟು ಯಾರ್ಯಾರಿಗೆ original ಗೋಮೇಧ ವೈಢೂರ್ಯ ರತ್ನಗಳ ಡಾಲರ್ ಬೇಕು, ಆ ಡಾಲರ್ನ ನೀವು ಕುತ್ತಿಗೆಯಲ್ಲಿ ಕೆಂಪು ಅಥವಾ ಕಪ್ಪು ದಾರದಲ್ಲಿ ಆ ಒಂದು ಡಾಲರ್ನ ಕುತ್ತಿಗೆಯಲ್ಲಿ ಧಾರಣೆ ಮಾಡಬಹುದು, ಇಲ್ಲ ಬಲಗೈ ತೋಳ್ನಲ್ಲಿ ಕಟ್ಕೊಳ್ಬಹುದು, ಇಲ್ಲ ಅಂದ್ರೆ ನಿಮ್ಮ ಪರ್ಸ್ನಲ್ಲೋ ಅಥವಾ ನಿಮ್ಮ ಆ ಏನೋ ಪಾಕೆಟ್ನಲ್ಲೋ ಅಥವಾ ನಿಮ್ಮ ಕ್ಯಾಶ್ ಬಾಕ್ಸ್ನಲ್ಲೋ ಅಥವಾ ನಿಮ್ಮ ದೇವರ ಮನೆಯಲ್ಲೋ ಖಂಡಿತ ನಿಮ್ಮ ಒಟ್ಟಿಗೆ ಅದನ್ನ ಇಟ್ಕೊಳ್ಬಹುದಾಗಿರ್ತದೆ. ಯಾಕೆಂದ್ರೆ original ವೈಢೂರ್ಯ ರತ್ನ, original ಗೋಮೇಧ ರತ್ನ ಇದೆ ಅದರಲ್ಲಿ. ಸೊ ಅದರಿಂದ ವಿಶೇಷವಾದ ನಾಗಸ್ವರೂಪದಲ್ಲಿ, ಯಾಕೆಂದ್ರೆ ರಾಹುಕೇತುಗಳು ಅಂದ್ರೆ ನಾಗಸ್ವರೂಪದು, ಆದ್ರಿಂದ ನಾಗಸ್ವರೂಪದ ಒಂದು ಡಾಲರ್ನ ಸಿದ್ಧಪಡಿಸಲಾಗಿದೆ, ನಾಗನ ಡಾಲರ್ ರೆಡಿ ಸಿದ್ಧಪಡಿಸಲಾಗಿದೆ. ಅತ್ಯಂತ ಅದ್ಭುತವಾಗಿ ಅತ್ಯಂತ ಗಟ್ಟಿಯಾಗಿ ಬಂದಿದೆ ಅದು ಡಾಲರ್, ಅತ್ಯುತ್ತಮವಾಗಿದೆ. ಸೊ ಅಂತಹ ಒಂದು ಅದ್ಭುತವಾದ ಡಾಲರ್ನ ನಾಳೆ ದಿವಸ ಪೂಜೆ ಮಾಡಿ ಎನರ್ಜೈಸ್ ಮಾಡಿ ನಿಮಗೆ ಕೊಡ್ತಾ ಇದ್ದೇವೆ. ಆಲ್ರೆಡಿ ಅದನ್ನ ಗಾಣಗಾಪುರ ಶ್ರೀ ದತ್ತಾತ್ರೇಯ ಸನ್ನಿಧಾನದಲ್ಲಿ ಎನರ್ಜೈಸ್ ಮಾಡಿಸ್ಕೊಂಡು ತಂದಿದ್ದೇವೆ. ಸೊ ಆದ್ರಿಂದ ಇಂತಹ ಒಂದು ಅದ್ಭುತವಾದಂತಹ ಒಂದು ನಾಳೆಯ ಕಾರ್ಯಕ್ರಮಗಳಲ್ಲಿ ಸಂಕಲ್ಪ ಸೇವೆಗೆ ನಿಮ್ಮ ಹೆಸರನ್ನ ಕೊಡ್ಲಿಕ್ಕೆ ದಯವಿಟ್ಟು ಬೇಗ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ ಹಾಗೂ ನಿಮ್ಮ ವಿಳಾಸ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆಯ ಹೋಮದ ಒಂದು ಸಿದ್ಧತೆಗಳನ್ನ ಕಾಣ್ತಾ ಇದ್ದೀರಿ, ಮಂಡಲ ರಚನೆಯನ್ನ ಕಾಣ್ತಾ ಇದ್ದೀರಿ. ಆಗ್ಲೇ ಆಶ್ಲೇಷ ಬಲಿ ಮಂಡಲವನ್ನು ಸಹ ನೀವು ಸಿದ್ಧ ಆಗಿರ್ತಕ್ಕಂಥದ್ದು ನೋಡಬಹುದು. ಅಲ್ಲಲ್ಲಿ ಎಂಬತ್ತೈದು ನಾಗಸಂಕುಲಗಳಿಗೆ ಅಲ್ಲಿ ಬಾಕ್ಸ್ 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 ತರ ನಿಮಗೆ ಅರಿಶಿನ, ಕುಂಕುಮ ಹಾಗೂ ಹಸಿರು ಬಣ್ಣ, ಕಪ್ಪು ಬಣ್ಣದಲ್ಲಿ ಏನ್ ಕಾಣ್ತಾ ಇದ್ದೀರಿ ಬಾಕ್ಸ್ ಬಾಕ್ಸ್, ಅದು ಎಂಬತ್ತೈದು ನಾಗಸಂಕುಲಗಳಿಗೆ ಬಲಿಹರಣ ಪೂಜೆಗಳನ್ನ ಕೊಡಲಿಕ್ಕೆ ಇರತಕ್ಕಂಥ ಸ್ಥಾನಮಾನಗಳು ಸ್ಥಾನಗಳು. ಆ ಒಂದೊಂದು ಬಾಕ್ಸ್ ನಲ್ಲಿ ಕೂಡ ಒಂದೊಂದು ಸ್ಥಳಕ್ಕೆ ಒಂದೊಂದು ನಾಗ ಪರಿವಾರ ದೇವತೆಯ ಆವಾಹನೆ ಮಾಡಿ ಪೂಜೆ ಮಾಡಿ ಬಲಿಹರಣ ಪೂಜೆ ಆದಿಗಳನ್ನು ಕೊಡ ಕೊಡಲಾಗ್ತದೆ. ಜೊತೆಗೆ ಹೋಮವನ್ನು ಸಹ ಮಾಡಲಾಗ್ತದೆ. ಪಕ್ಕದಲ್ಲಿ ರಾಹುಗ್ರಹ ಹಾಗೂ ಕೇತುಗ್ರಹದ ಒಂದು ಚಿತ್ರವನ್ನ ಬಿಡಿಸ್ತಾ ಇರ್ತಕ್ಕಂಥದ್ದನ್ನ ನೀವು ಕಾಣಬಹುದಾಗಿರ್ತದೆ. ಸಿದ್ಧತೆಗಳು ಇದೇ ರೀತಿಯಲ್ಲಿ ಎಲ್ಲ ರೀತಿಯ ಸಿದ್ಧತೆಗಳು ಉಂಟ್ ಆಗ್ತಾ ಇದೆ. ಸೊ ನಾಳೆಯ ಒಂದು ಪರ್ವಕಾಲ, ಪರ್ವದಿನ, ಹುಣ್ಣಿಮೆ, ನಾಳೆಯ ದಿವಸ ಸಹಸ್ರ ರಾಹುಕೇತು ಶಾಂತಿ ಹೋಮ. ಕಾರಣ ಏನಪ್ಪಾ ಅಂದ್ರೆ ಒಂದೂವರೆ ವರ್ಷಗಳ ನಂತರ, ಅಂದ್ರೆ ಹದಿನೆಂಟು ತಿಂಗಳ ನಂತರ ರಾಹುಕೇತುಗಳು ತನ್ನ ಸ್ಥಾನವನ್ನ, ತಾನಿರುವ ರಾಶಿಯನ್ನ ಬಿಟ್ಟು ತನ್ನ ಹಿಂದಿನ ರಾಶಿ, ಯಾಕೆಂದ್ರೆ ಆಂಟಿ ಕ್ಲಾಕ್ ವೈಸ್ ತಿರುಗಾಡುವಂಥದ್ದು ರಾಹುಕೇತುಗಳು, ಅದರಿಂದ ತನ್ನ ಹಿಂದಿನ ರಾಶಿ ಕುಂಭ ರಾಶಿಗೆ ರಾಹುಗ್ರಹ ಸಂಚಾರ ಹಾಗೂ ಸಿಂಹ ರಾಶಿಗೆ ಕೇತುಗ್ರಹ ಸಂಚಾರವಾಗುತ್ತಾ ಇದೆ. ಈ ವಿಶೇಷವಾದಂತಹ ಸಂಚಾರ ನಿಮಗೆ ವಿಶೇಷವಾದ ಫಲವನ್ನ ನೀಡಬೇಕು. ಯಾವುದೇ ರೀತಿ ಸಮಸ್ಯೆಗಳಿದ್ದರೂ ಪರಿಹಾರವಾಗಬೇಕು. ಮೇಷರಾಶಿಯವರಿಗೆ ಲಾಭದಲ್ಲಿ ರಾಹು ಹಾಗೂ ಪಂಚಮದಲ್ಲಿ ಕೇತು ಬರ್ತಾನೆ. ಸೊ ರಾಶ್ ರಾಹುವಿನಿಂದ ಲಾಭವಾದ್ರೆ ಕೇತುವಿನಿಂದ ದೋಷವಾಗ್ತದೆ. ಕೇತು ದೋಷ ಪರಿಹಾರವಾಗಬೇಕು ಅವರಿಗೆ. ಗುರುಬಲ ಬೇರೆ ಮುಗಿದೋಗ್ತದೆ. ಆದ್ರಿಂದ ಕೇತು ಶಾಂತಿ, ಗುರು ಶಾಂತಿ ನಾಳೆ ಸಂಕಲ್ಪ ಸೇವೆ ಕೊಟ್ಕೊಂಡ್ರೆ ನಾಗಾರಾಧನೆ ಸಹಿತ ಆಗ್ತದೆ. ವೃಷಭ ರಾಶಿಯವರಿಗೆ ಗುರು ಸಂಚಾರ, ಶನಿ ಸಂಚಾರ ಅತ್ಯುತ್ತಮವಾಗಿದೆ. ಆದ್ರೆ ರಾಹುಕೇತುಗಳ ಸಂಚಾರ ಚೆನ್ನಾಗಿಲ್ಲ. ಆದ್ರಿಂದ ರಾಹುಕೇತುಗಳ ಒಂದು ಶಾಂತಿ ಅತ್ಯಂತ ಇಂಪಾರ್ಟೆಂಟ್ ವೃಷಭ ರಾಶಿಯವರಿಗೆ. ನಾಳೆ ಮಾಡ್ತಾ ಇದ್ದೇವೆ, ಸಂಕಲ್ಪ ಸೇವೆ ಕೊಟ್ಕೊಂಡ್ರೆ ಆಗ್ತದೆ. ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ವಿವರಗಳನ್ನು ವಾಟ್ಸಪ್ ಮಾಡ್ಕೊಂಡ್ರೆ ಆಗ್ತದೆ. ಮಿಥುನ ರಾಶಿಯವರಿಗೆ ಕೇತು ಏನು ಗುರುಬಲ ಬರೋದು ಇಲ್ಲ, ಗುರುಬಲ ಹೋಗೋದು ಇಲ್ಲ. ಅವರ ರಾಶಿಗೆ ಗುರು ಸಂಚಾರ, ಜನ್ಮ ಗುರು ಆರೋಗ್ಯ ಪೀಡಕ, ಆದ್ರಿಂದ ಗುರುಶಾಂತಿ ಆಗ್ಬೇಕು, ನಾಳೆ ಮಾಡ್ತಾ ಇದ್ದೇವೆ. ಇನ್ನು ರಾಹುಕೇತುಗಳ ಸಂಚಾರದ ವಿಚಾರಕ್ಕೆ ಬಂದ್ರೆ ಒಂಬತ್ತನೇ ಮನೆಯ ರಾಹು ಹಾಗೂ ತೃತೀಯದ ಕೇತು. ರಾಹುವಿನಿಂದ ನೆಗೆಟಿವ್ ಇದೆ, ಕೇತುವಿನಿಂದ ಪಾಸಿಟಿವ್ ಇದೆ. ಸೊ ರಾಹುವಿನ ದೋಷ ಪರಿಹಾರವಾಗಬೇಕು ಅಂದ್ರೆ ನಾಳೆ ದಿವಸ ಸನ್ನೇನೋ ಸಂಕಲ್ಪ ಸೇವೆಗೆ ಮಿಥುನ ರಾಶಿಯವರು ನೀವು ಕೊಟ್ಕೊಳ್ಬೇಕಾಗತ್ತೆ. ರಾಹು ಶಾಂತಿ, ಗುರು ಶಾಂತಿ, ಶನಿ ಶಾಂತಿ ಬಹಳ ಇಂಪಾರ್ಟೆಂಟ್. ಮಿಥುನ ರಾಶಿಯವರ ಉದ್ಯೋಗದ ವಿಚಾರದಲ್ಲೂ ಶನಿ ಪ್ರಭಾವ ತುಂಬಾ ಜಾಸ್ತಿ ಇರ್ತದೆ. ಶನಿ ಶಾಂತಿಯೂ ಆಗುತ್ತೆ, ನಾಗಾರಾಧನೆಯೂ ಆಗುತ್ತೆ. ಸೊ ಆದ್ರಿಂದ ಇನ್ನು ಕರ್ಕಾಟಕ ರಾಶಿಯವರಿಗೆ ದ್ವಿತೀಯದ ಕೇತು, ಅಷ್ಟಮದ ರಾಹು ಎರಡೂ ಒಳ್ಳೇದಲ್ಲ. ರಾಹು ಕೇತುಗಳ ಸಂಚಾರ ಕರ್ಕಾಟಕ ರಾಶಿಯವರಿಗೆ ಒಳ್ಳೇದಲ್ಲ. ಶನಿ ಸಂಚಾರ ಆದ್ರೆ ಅಟ್ಲೀಸ್ಟ್ ಅಷ್ಟಮ ಶನಿ ಮುಗೀತು ಅನ್ಬೋದಾಗಿತ್ತು. ಗುರು ಸಂಚಾರವು ಒಳ್ಳೇದಿಲ್ಲ, ಯಾಕೆಂದ್ರೆ ವ್ಯಯದಲ್ಲಿ ಗುರು, ವ್ಯಯದಲ್ಲಿ ಗುರು, ದ್ವಿತೀಯದಲ್ಲಿ ಕೇತು, ಅಷ್ಟಮದಲ್ಲಿ ರಾಹು. ರಾಹು ಕೇತು ಗುರು ಶಾಂತಿ ಆಗ್ಲೇಬೇಕು ಕರ್ಕಾಟಕ ರಾಶಿಯವರಿಗೆ. ನಾಳೆ ದಿವಸ ಮಾಡ್ತಾ ಇದ್ದೀವಿ. ಸೊ ಆದ್ರಿಂದ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ ಕರ್ಕಾಟಕ ರಾಶಿಯವರು. ಅದೇ ತರ ಸಿಂಹರಾಶಿಯವರಿಗೆ ಗುರುಬಲ ಆರಂಭವಾಗುವಂಥದ್ದು ಒಂದು ಒಳ್ಳೆ ಪ್ಲಸ್ ಪಾಯಿಂಟ್ ಅವರಿಗೆ. ಆದರೆ ಜನ್ಮಕ್ಕೆ ಅವರ ರಾಶಿಗೆ ಕೇತು ಸಂಚಾರ, ಸಪ್ತಮದ ರಾಹು ಸಂಚಾರ ಉತ್ತಮ ಅಲ್ಲ. ಆದ್ರಿಂದ ಅತ್ಯಂತ ಅರ್ಜೆಂಟ್ ಆಗಿ ರಾಹು ಕೇತು ಶಾಂತಿ ಆಗ್ಬಿಡ್ಬೇಕು. ಯಾರಿಗೆ? ಸಿಂಹರಾಶಿಯವರಿಗೆ. ಸೊ ಆದ್ರಿಂದ ನಾಳೆ ನಾವು ರಾಹುಕೇತು ಶಾಂತಿಯನ್ನು ಮಾಡ್ತಾ ಇದ್ದೇವೆ. ಸಿಂಹರಾಶಿಯವರು ಸಂಕಲ್ಪ ಸೇವೆ ಕೊಟ್ಕೊಳ್ಳಿ. ಇನ್ನು ಕನ್ಯಾ ರಾಶಿ, ಕನ್ಯಾ ರಾಶಿಯವರಿಗೆ ಗುರುಬಲ ಬರೋದು, ಗುರುಬಲ ಮುಗ್ದೋಗ್ತಾ ಇದೆ, ಅದ್ರ ತೊಂದರೆ ಏನೂ ಇಲ್ಲ. ಆದ್ರೆ ಸಪ್ತಮದ ಶನಿಗೆ ಸ್ವಲ್ಪ ಶಾಂತಿ ಆಗಬೇಕು ಹಾಗೂ ಕೇತು ಗ್ರಹಕ್ಕೆ ಶಾಂತಿ ಆಗಬೇಕು. ರಾಹುವಿನಿಂದ ಪಾಸಿಟಿವ್ ಇದೆ. ಸೊ ಕೇತು ಶನಿ ಆರಾಧನೆ ಆಗಬೇಕು ಕನ್ಯಾ ರಾಶಿಯವರಿಗೆ. ನಾಳೆ ನಾವು ಮಾಡ್ತಾ ಇದ್ದೇವೆ ಕೇತು ಶಾಂತಿ ಹೋಮ, ಸಂಕಲ್ಪ ಸೇವೆ ಕೊಟ್ಕೊಳ್ಬೇಕಾಗ್ತದೆ. ಆ ಡಾಲರ್ ಅನ್ನ ನೀವೆಲ್ಲರೂ ಹಾಕೋಬಹುದು, ಎಲ್ಲಾ ರಾಶಿಯವರು ಸಹ ರಾಹುಕೇತು ಡಾಲರ್ ಹಾಕೋಬಹುದು ರಾಹುಕೇತು ದೋಷ ನಿವಾರಣೆಗೋಸ್ಕರ. ಅದ್ರ ಜೊತೆಗೆ ಬಹಳ ಪ್ರಮುಖವಾಗಿ ಆ Tula Rashi, Tula Rashi ಯವರಿಗೆ ಲಾಭದಲ್ಲಿ ರಾಹು ಕೇತು ಹಾಗೂ ಪಂಚಮದಲ್ಲಿ ರಾಹು. ಸೊ ರಾಹುವಿನಿಂದ ನೆಗೆಟಿವ್, ಕೇತುವಿನಿಂದ ಪಾಸಿಟಿವ್ ಇದೆ. ರಾಹು ಶಾಂತಿ ಆಗಬೇಕು. ಗುರುವಿನಿಂದ ಪಾಸಿಟಿವ್ ಇದೆ, ಶನಿಯಿಂದ ಪಾಸಿಟಿವ್ ಇದೆ, ಆದ್ರೆ ರಾಹುವಿನಿಂದ ನೆಗೆಟಿವ್ ಇದೆ. ಸೊ ಆದ್ರಿಂದ Tula Rashi ಯವರು ರಾಹು ಶಾಂತಿ ಆದ್ರೆ ಆ ರಾಹು ಕೇತು ರತ್ನಧಾರಣೆ ಮಾಡಿಕೊಂಡ್ರು ತುಂಬಾ ಒಳ್ಳೇದು. ಸೊ ಆದ್ರಿಂದ ರಾಹು ಕೇ ರಾಹು ಶಾಂತಿ ನಾಳೆ ಮಾಡ್ತಾ ಇದ್ದೇವೆ. Tula Rashi ಯವರು ಸಂಕಲ್ಪ ಸೇವೆಗೆ ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ನೀವು ಯಾವುದೇ ರಾಶಿ ಯಾವುದೇ ನಕ್ಷತ್ರದವರಾಗಿದ್ರು ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ ಹಾಗೂ ನಿಮ್ಮ ವಿಳಾಸ, ನಿಮ್ಮ ಹೆಸರು ವಿಳಾಸನಾದ್ರೂ ದಯವಿಟ್ಟು ಬೇಗ ವಾಟ್ಸಪ್ ಮಾಡಿಕೊಂಡು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ನಾಳೆ Live ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲಾ ಹೋಮ Live ನೋಡ್ತೀರಾ, ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡಲಿದ್ದೇವೆ. ಎಲ್ಲಾ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಜೊತೆಗೆ ವಿಶೇಷವಾದಂತಹ ಡಾಲರ್ ನಿಮಗೆ ಕಳಿಸ್ಕೊಡಲಿದ್ದೇವೆ. original ರಾಹುಕೇತು ರತ್ನಗಳು, ಗೋಮೇಧ ಹಾಗೂ ವೈಢೂರ್ಯ ರತ್ನಗಳ ಒಂದು ನಾಗನ ಸ್ವರೂಪದ ಒಂದು ಡಾಲರ್ ಅನ್ನ ಕೊಡ್ತಾ ಇದ್ದೇವೆ ಪ್ರತಿಯೊಬ್ಬರಿಗೂ ಸಹ. ಇನ್ನು ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ರಾಹು ಚತುರ್ಥ, ಭಾಗ್ಯದಲ್ಲಿ ಕೇತು. ರಾಹು ಕೇತುಗಳು ಎರಡೂ ದೋಷಪ್ರದರೆ. ಗುರುಬಲ ಮುಗಿತೋಗುತ್ತೆ, ಗುರುವಿನಿಂದಲೂ ಲಾಭವಿಲ್ಲ, ಅರ್ಧಾಷ್ಟಮ ಶನಿ. ಸೊ ವೃಶ್ಚಿಕ ರಾಶಿಯವರಿಗೆ ನಾಲ್ಕು ಗ್ರಹಗಳ ಆರಾಧನೆ ಅತ್ಯಂತ ಅವಶ್ಯಕ. ರಾಹು, ಕೇತು, ಗುರು, ಶನಿ ನಾಲ್ಕು ಗ್ರಹಗಳ ಆರಾಧನೆ ಅವಶ್ಯಕ. ಯಾಕೆಂದ್ರೆ ಅರ್ಧಾಷ್ಟಮ ಶನಿ, ಅಷ್ಟಮದ ಗುರು, ಚತುರ್ಥದ ರಾಹು, ಭಾಗ್ಯದ ಕೇತು, ಯಾವ ಗ್ರಹ ಸಂಚಾರವೂ ಉತ್ತಮವಾಗಿಲ್ಲ ವೃಶ್ಚಿಕ ರಾಶಿಯವರಿಗೆ. ಆದ್ರಿಂದ ಕಡ್ಡಾಯವಾಗಿ ಅವರಿಗೆ ರಾಹು ಕೇತು ಶಾಂತಿ, ಶನಿ ಶಾಂತಿ, ಗುರು ಶಾಂತಿ ವೃಶ್ಚಿಕ ರಾಶಿಯವರಿಗೆ ಅತ್ಯಂತ ಅವಶ್ಯಕ. ನಾಳೆ ಮಾಡ್ತಾ ಇದ್ದೀವಿ, Live ಅಲ್ಲಿ ನೋಡಿ ಕೈ ಮುಕ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ, ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ, ನಿಮ್ಮ ರಾಶಿ, ನಕ್ಷತ್ರ, ಗೋತ್ರ ಎಲ್ಲ ತಿಳಿಸಿ. ಇನ್ನು ಧನುರ್ರಾಶಿ. ಧನುರ್ರಾಶಿಯವರಿಗೆ ಗುರುವಿಂದ ಪಾಸಿಟಿವ್ ಇದೆ, ರಾಹುವಿನಿಂದ ಪಾಸಿಟಿವ್ ಇದೆ, ಕೇತು ಮತ್ತೆ ಶನಿಯಿಂದ ನೆಗೆಟಿವ್ ಇದೆ. ಸೊ ಶನಿ ಕೇತು ಶಾಂತಿ ಆಗಬೇಕಾಗ್ತದೆ ಧನುರ್ರಾಶಿಯವರಿಗೆ. ಸೊ ನೀವು ದಯವಿಟ್ಟು ಸಂಕಲ್ಪ ಸೇವೆಗೆ ಧನುರ್ರಾಶಿಯವರು ನಿಮ್ಮ ಹೆಸರನ್ನ ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಯಾವುದೇ ರಾಶಿಯವರಾಗಿದ್ರು ಪರವಾಗಿಲ್ಲ, ಸ್ಕ್ರೀನ್ ಮೇಲೆ ನಿಮ್ಗೆ ಏನ್ ಕಾಣ್ತಿದೆ ನಂಬರು, ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ ಹಾಗೂ ನಿಮ್ಮ ವಿಳಾಸ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಇವತ್ತೇ ಲಾಸ್ಟ್ ಡೇಟ್, ನಾಳೆ ಬೆಳಗ್ಗೆನೆ ಹೋಮಗಳು ಹೋಮಗಳಿರ್ತಕ್ಕಂಥದ್ದು. ಸೊ ಆದ್ರಿಂದ ದಯವಿಟ್ಟು ಬೇಗ ಬೇಗ ನಿಮ್ಮ ವಿವರಗಳನ್ನೆಲ್ಲ ವಾಟ್ಸಪ್ ಮಾಡ್ಕೊಳ್ಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಬಂದು ಆ ಮಕರ ರಾಶಿಯವರು. ಮಕರ ರಾಶಿಯವರಿಗೆ ಆ ಏನು ಅಷ್ಟಮದ ರಾಹು ದ್ವಿತೀಯದ, ಅಷ್ಟಮದ ಕೇತು ದ್ವಿತೀಯದ ರಾಹು. ಸೊ ಅವರಿಗೆ ಉತ್ತಮವಾಗಿಲ್ಲ. ಆ ಏನಾಗ್ಬಿಡುತ್ತೆ, ರಾಹು ಕೇತುಗಳು ಎರಡೂ ಚೆನ್ನಾಗಿಲ್ಲ ಅವರಿಗೆ. ಯಾರಿಗೆ? ಇವರಿಗೆ ಕುಂಭರಾಶಿಯವರಿಗೆ ರಾಹು ಕೇತು ಎರಡೂ ಕೂಡ ಸಂಚಾರ ಚೆನ್ನಾಗಿಲ್ಲ. ಶನಿ ಸಂಚಾರ ಟು ಎನ್ ಎಕ್ಸ್ಟೆಂಟ್ ಓಕೆ ಅನ್ಬೋದು. ಮಕರ ರಾಶಿಯವರಿಗೆ ಆ ಸಾಡೆ ಸಾತಿ ಮುಗೀತು, ಆದ್ರಿಂದ ಶನಿ ಓಕೆ ಅನ್ಬಹುದು. ಬಟ್ ಮಕರ ರಾಶಿಯವರಿಗೆ ರಾಹು ಸಂಚಾರ ಕೇತು ಸಂಚಾರ ಎರಡೂ ಸಹ ಅಷ್ಟಮದ ಕೇತು ಹಾಗೂ ದ್ವಿತೀಯದ ರಾಹು ಚೆನ್ನಾಗಿಲ್ಲ.
ಇನ್ನು ಮಕರ ರಾಶಿ, ಮಕರ ರಾಶಿ ಆದ್ಮೇಲೆ ಕುಂಭರಾಶಿ. ಕುಂಭರಾಶಿಯವರಿಗೆ ಏನಾಗುತ್ತೆ? ಕುಂಭರಾಶಿಯವರಿಗೆ ಜನ್ಮ ರಾಹು ಸಪ್ತಮ ಕೇತು, ಅವರ ರಾಶಿಗೆ ರಾಹು ಬರ್ತಾನೆ, ಏಳನೇ ಮನೆಗೆ ಕೇತು ಬರ್ತಾನೆ. ಆದ್ರೆ ಒಂದು ಪಾಸಿಟಿವ್ ಏನಂತಂದ್ರೆ ಗುರುಬಲ ಶುರುವಾಗ್ತದೆ. ಸಾಡೆ ಸಾತಿಯ ಕೊನೆಯ ಎರಡೂವರೆ ವರ್ಷ ಆದ್ರಿಂದ ಶನೇಶ್ವರನಿಂದ ಒಂದಿಷ್ಟು ಅನುಕೂಲವನ್ನ ಪಡಿಬಹುದಾಗಿರ್ತದೆ. ಸೊ ಆದ್ರಿಂದ ರಾಹುಕೇತುವಿನ ಅನುಕೂಲ ಇಲ್ಲ ಕುಂಭರಾಶಿಗೆ. ಶನಿ ಆ ಫಿಫ್ಟಿ ಪರ್ಸೆಂಟ್ ಅನ್ಬಹುದು, ಹಾಗೂ ಗುರು ಹಂಡ್ರೆಡ್ ಪರ್ಸೆಂಟ್ ಪ್ರಾಫಿಟ್ ಇದೆ, ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಗುರುವಿನಿಂದ ಲಾಭ ಇದೆ. ಸೊ ರಾಹುಕೇತು ಶನಿಗೆ ಆರಾಧನೆ ಮಾಡಿಕೊಂಡ್ರೆ ಕುಂಭರಾಶಿಯವರ ಸಮಸ್ಯೆ ಸಾಲ್ವ್. ಆದ್ರಿಂದ ಕುಂಭರಾಶಿಯವರು ಸಹಸ್ರ ರಾಹು ಸಹಸ್ರ ಕೇತು ಹಾಗೂ ಸಹಸ್ರ ಗುರು ಶಾಂತಿ ಹೋಮ ನಾಳೆ ಏನು ಮಾಡ್ತಾ ಇದ್ದೇವೆ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಬಹುದು. ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲ ವಾಟ್ಸಪ್ ಮಾಡ್ಕೊಳ್ಳಿ. Live ಅಲ್ಲಿ ನಾನೇ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲಾ ಹೋಮಗಳನ್ನು Live ನೋಡ್ತೀರಾ. ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬಂದು ಸೇರಲಿದೆ. ಏನು ಪ್ರಸಾದ ಅಂದ್ರೆ ವಿಶೇಷವಾಗಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ತಕ್ಕಂಥ original ವೈಢೂರ್ಯ ಮತ್ತು ಗೋಮೇಧ ರತ್ನಗಳ ಒಂದು ಡಾಲರ್ ಅದು ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ನಾಗ ನಾಗನ ಇದರಲ್ಲಿ ಡಾಲರ್ ಅದು ಅತ್ಯಂತ ಕಾಸ್ಟ್ಲಿ ರತ್ನಗಳು ಅದು. ಆದ್ರೆ ನಮ್ಮ ಸಂಕಲ್ಪ ಸೇವೆಯ ಜೊತೆಗೆ ಪ್ರಸಾದ ಸ್ವರೂಪ ಉಚಿತವಾಗಿ ಕೊಡ್ತಾ ಇದ್ದೇವೆ, ನೋ ಎಕ್ಸ್ಟ್ರಾ ಚಾರ್ಜಸ್ ತರ. ನಮ್ಮ ಸಾವಿರದ ಇನ್ನೂರ ಐವತ್ತೊಂದು ರೂಪಾಯಿ ಏನು ಸಂಕಲ್ಪ ಸೇವೆ ಇದೆ, ಆದ್ರೆ ಪ್ರಸಾದದಲ್ಲಿ ಎಲ್ಲರಿಗೂ ಕೊಡ್ತಾ ಇದ್ದೇವೆ. ಆದ್ರೆ ನೀವು ಮಾರ್ಕೆಟ್ ಅಲ್ಲಿ original ಗೋಮೇಧ ರತ್ನ ತಗೊಳ್ತೀವಿ ಅಂದ್ರೆ ಒಂದು ಎರಡು ಮೂರು ಸಾವಿರ ರೂಪಾಯಿ ಬೇಕು, ಕೇತು ರತ್ನಕ್ಕೆ ಮತ್ತೊಂದು ಎರಡು ಮೂರು ಸಾವಿರ ಬೇಕು, ಎರಡು ಸೇರಿ ನಿಮ್ಗೆ ಆರು ಏಳು ಸಾವಿರ ರೂಪಾಯಿ ಬೇಕಾಗ್ತದೆ, ಐದಾರು ಸಾವಿರ ರೂಪಾಯಿ ಮೇಲೆ ಬೇಕಾಗ್ತದೆ. ಆದ್ರೆ ನಾವು ಸಾವಿರದ ಇನ್ನೂರ ಐವತ್ತೊಂದು ರೂಪಾಯಿಗೆ ಅಷ್ಟು ರತ್ನಗಳನ್ನ ವಿಶೇಷವಾಗಿ ಡಾಲರ್ ಮಾಡಿಸಿ ನಿಮಗೆ ಕೊಡ್ತಾ ಇದ್ದೇವೆ. ಸಂಕಲ್ಪ ಸೇವೆಗೆ ಬೇಗ ನಿಮ್ಮ ಹೆಸರುಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಇನ್ನು ಮೀನರಾಶಿಯವರಿಗೆ ನಿಮ್ಮ ರಾಶಿಯಿಂದ ರಾಹು ಹಿಂದಿನ ರಾಶಿ. ಇನ್ನು ಮೀನರಾಶಿ, ಮೀನರಾಶಿಯವರಿಗೆ ನಿಮ್ಮ ರಾಶಿಗಿಂದ ರಾಹುಗ್ರಹ ಹಿಂದಿನ ರಾಶಿಗೆ ಹೋಗ್ತಾನೆ, ಶುಭಕರನಲ್ಲ. ಆದ್ರೆ ಕೇತು ಷಷ್ಠಕ್ಕೆ ಶುಭ, ಆರನೇ ಮನೆ ಅಲ್ಲಿಗೆ ಕೇತುವಿನಿಂದ ಪ್ರಾಫಿಟ್ ಇದೆ, ರಾಹುವಿನಿಂದ ನಷ್ಟ ಇದೆ, ಶನಿಯಿಂದ ನಷ್ಟ ಇದೆ. ಗುರು ಮೀಡಿಯಂ ಆಗಿರ್ತಾನೆ, ಚತುರ್ಥದ ಗುರು ಆಗಿರ್ತಾನೆ. ಗುರುಬಲ ಬರೋದು ಇಲ್ಲ, ಗುರುಬಲ ಹೋಗೋದು ಇಲ್ಲ. ಸೊ ಗುರುವಿನ ಆರಾಧನೆಯೂ ಬೇಕು, ಶನಿ ರಾಹು ಕೇತುಗಳದ್ದು ಬೇಕು. ಅದರಲ್ಲಿ ರಾಹುವಿನ ಜಾಸ್ತಿ ಬೇಕು ಕೇತುವಿನ ಆರಾಧನೆಗಿನ್ನ. ರಾಹು ಶನಿ ಗುರು ಆರಾಧನೆ ಮೀನರಾಶಿಯವರಿಗೆ ಅತ್ಯಂತ ಅವಶ್ಯಕ. ಯಾಕೆಂದ್ರೆ ಅದೇ ಆ ಸಮಸ್ಯೆ ಇರ್ತಕ್ಕಂಥದ್ದು. ಇನ್ನು ಕೇತುನಿಂದ ಪ್ರಾಫಿಟ್ ಒಳ್ಳೇದೇ ಇದೆ ಅವರಿಗೆ, ಷಷ್ಠದ ಕೇತುನಿಂದ. ಸೊ ಅದರಿಂದ ಸಾಲಗಳ ವಿಚಾರದಲ್ಲಿ ಏನೋ ಸ್ವಲ್ಪ ಇದಾಗ್ಬೋದು ಅಷ್ಟೇನೆ ಮೀನ ರಾಶಿಯವರಿಗೆ. ಬರ್ಬೇಕಾದ ದುಡ್ಡು, ತಗೊಂಡ್ ದುಡ್ಡು, ಕೊಡ್ಬೇಕಾದ ದುಡ್ಡು, ಕೊಡ್ಸಿದ ದುಡ್ಡು ಹತ್ರ ಅದನ್ನು ಹೊರತುಪಡಿಸಿದ್ರೆ ಸಾಮಾನ್ಯವಾಗಿ ಕೇತುನಿಂದ ಅನುಕೂಲವೇ ಜಾಸ್ತಿ ಇದೆ. ಸೊ ಆದ್ರಿಂದ ಈ ಎಲ್ಲ ವಿಚಾರಗಳನ್ನ ದ್ವಾದಶ ರಾಶಿಯವರಿಗೂ ರಾಹು ಕೇತುಗಳ ಸಂಚಾರದ ಪ್ರಭಾವ, ಗುರು ಸಂಚಾರದ ಪ್ರಭಾವ, ಶನಿ ಸಂಚಾರದ ಪ್ರಭಾವ, ಎಲ್ಲ ದುಷ್ಪ್ರಭಾವಗಳು ಪರಿಹಾರವಾಗಿ ನೀವು ಮಾಡ್ತಾ ಇರ್ತಕ್ಕಂಥ ಉದ್ಯೋಗ, ವ್ಯಾಪಾರ, ವ್ಯವಹಾರ, ಆರೋಗ್ಯ, ವಿವಾಹ, ದಾಂಪತ್ಯ, ಸಂತಾನಾದಿ ಸಮಸ್ತ ವಿಚಾರಗಳಲ್ಲಿ, ಭೂಮಿ ವಿಚಾರ, ಮನೆ, ಸೈಟು ವಿಚಾರಗಳಿಂದ ಹಿಡಿದು ಕೋರ್ಟು ಕಚೇರಿ ವಿಚಾರ ತನಕ ಎಲ್ಲ ಯಶಸ್ಸಿಗೋಸ್ಕರ ನಾಳೆಯ ಹೋಮ ಪೂಜೆಗಳಲ್ಲಿ ನೀವು ನಿಮ್ಮ ಹೆಸರನ್ನ ಸಂಕಲ್ಪ ಸೇವೆಗೆ ಕೊಡಬಹುದಾಗಿರ್ತದೆ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ.
ವೀಕ್ಷಕರೇ, ನಾಳೆ ಹುಣ್ಣಿಮೆಯ ದಿವಸ ನಮ್ಮ ಯಾಗಶಾಲೆಯಲ್ಲಿ ವಿಶೇಷವಾದಂತಹ ದೇವತಾರಾಧನೆಗಳನ್ನು ಮಾಡ್ತಾ ಇದ್ದೇವೆ. ಅದರಲ್ಲೂ ಸಹ ಮೇ ಹದಿನೆಂಟನೇ ತಾರೀಕು ಹದಿನೆಂಟು ತಿಂಗಳುಗಳ ನಂತರ, ಅಂದ್ರೆ ಒಂದೂವರೆ ವರ್ಷಗಳ ನಂತರ ತನ್ನ ಪಥವನ್ನ, ಅಂದ್ರೆ ತನ್ನ ರಾಶಿಯನ್ನ ಬದಲಾಯಿಸ್ತಾ ಇರ್ತಕ್ಕಂತಹ ರಾಹು ಕೇತುಗಳು ಆ ಮೇ ಹದಿನೆಂಟನೇ ತಾರೀಕು ಕುಂಭರಾಶಿಗೆ ರಾಹು ಸಂಚಾರ, ಸಿಂಹರಾಶಿಗೆ ಕೇತು ಸಂಚಾರ. ಈ ವಿಶೇಷವಾದ ಗ್ರಹಗಳ ಸಂಚಾರದಿಂದಾಗಿ ದ್ವಾದಶ ರಾಶಿಯವರ ಮೇಲೆ ಉಂಟಾಗಬಹುದಾದಂತಹ ದುಷ್ಪರಿಣಾಮಗಳು ಇನ್ನು ಮುಂದೆ ಒಂದೂವರೆ ವರ್ಷ ಹದಿನೆಂಟು ತಿಂಗಳುಗಳ ಕಾಲ ರಾಹುಕೇತು ದೋಷಗಳು ಪರಿಹಾರವಾಗಬೇಕು ಅನ್ನುವಂತಹ ದೃಷ್ಟಿಕೋನವನ್ನ, ಸಂಕಲ್ಪವನ್ನಿಟ್ಟುಕೊಂಡು ಸಹಸ್ರ ಸಂಖ್ಯಾಕ ರಾಹು ಶಾಂತಿ ಹೋಮ, ಸಹಸ್ರ ಸಂಖ್ಯೆಯಲ್ಲಿ ಕೇತು ಶಾಂತಿ ಹೋಮ, ಸಹಸ್ರ ರಾಹು ಕೇತು ಶಾಂತಿ ಹೋಮಗಳನ್ನ ನಾಳೆ ದಿವಸ ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ನಾಗಾರಾಧನೆ, ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ ನಾಳೆ ದಿವಸ ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಈ ಹೋದ ಅಮಾವಾಸ್ಯೆಯಂತೆ ಮತ್ತೊಮ್ಮೆ ನಾವು ಗುರುಗ್ರಹದ ಆರಾಧನೆಯನ್ನೂ ಸಹ ಮಾಡ್ತಾ ಇದ್ದೇವೆ, ಸಹಸ್ರ ಗುರುಶಾಂತಿ ಹೋಮ. ಯಾಕೆಂದ್ರೆ ಹದಿನಾಲ್ಕನೇ ತಾರೀಕು ಅಂದ್ರೆ ಇನ್ನೊಂದು ಮೂರು ದಿನಗಳ ನಂತರ ಗುರು ಸಂಚಾರ ಆಗಿದೆ. ಬರೋಬ್ಬರಿ ಒಂದು ವರ್ಷದ ನಂತರ ಗುರುಗ್ರಹ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಗುರು ಸಂಚಾರ ಆಗ್ತಾ ಇದೆ. ಆದ್ರಿಂದ ಗುರು ಶಾಂತಿ ಇದೆ. ಸೊ ನಾಳೆ ದಿವಸ ನಾವು ಸಹಸ್ರ ರಾಹು ಶಾಂತಿ ಹೋಮ, ಸಹಸ್ರ ಕೇತು ಶಾಂತಿ ಹೋಮ, ಸಹಸ್ರ ಗುರು ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಶನೇಶ್ವರನಿಗೂ ವಿಶೇಷವಾಗಿ ಹೋಮವನ್ನು ಮಾಡ್ತಾ ಇದ್ದೇವೆ, ಶನಿ ಶಾಂತಿ ಹೋಮವನ್ನ. ಕಾರಣ, ಮೊನ್ನೆ ತಾನೇ ಶನೇಶ್ವರ ಗ್ರಹ ಕುಂಭರಾಶಿಯಿಂದ ಮೀನರಾಶಿಗೆ ಶನಿ ಸಂಚಾರ ಆಗಿದೆ. ಆದ್ರಿಂದ ಶನಿಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲದೇನೆ ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ, ಅದರ ಜೊತೆಯಲ್ಲಿ ಬಹಳ ಪ್ರಮುಖವಾಗಿ ಸಂತಾನ ಗೋಪಾಲಕೃಷ್ಣ ಹೋಮವನ್ನೂ ಸಹ ಮಾಡ್ತಾ ಇದ್ದೇವೆ. ನವಗ್ರಹ ಶಾಂತಿ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಇಷ್ಟೆಲ್ಲ ಹೋಮಗಳು ಒಂದೇ ಸಂಕಲ್ಪ ಸೇವೆ, ಒಬ್ಬರಿಗೆ ಒಂದು ಸಂಕಲ್ಪ ಸೇವೆ. ಸೊ ಆದ್ರಿಂದ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ number six three six one double three five four nine seven ಈ ನಂಬರ್ಗೆ ಬೇಗ ಬೇಗ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲದನ್ನೂ ಸಹ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. Live ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ನಾಳೆ ಬೆಳಗ್ಗೆ ಆರರಿಂದ ಆರೂವರೆ ಒಳಗೆ Live ಅಲ್ಲಿ ನಾನೇ ನಿಮ್ಮ ಹೆಸರನ್ನ ಸಂಕಲ್ಪ ಮಾಡ್ತೇನೆ. ಎಲ್ಲಾ ಹೋಮಗಳನ್ನು ನೀವು Live ನೋಡ್ತೀರಿ. ಆ ವಿಶೇಷವಾಗಿ ಸಹಸ್ರ ರಾಹು ಕೇತು ಶಾಂತಿ ಹೋಮ, ಗುರು ಶಾಂತಿ, ಶನಿ ಶಾಂತಿ, ಅದೇ ರೀತಿಯಲ್ಲಿ ನವಗ್ರಹ ಹೋಮ, ಆಶ್ಲೇಷ ಬಲಿಪೂಜೆ, ಸಂತಾನ ಗೋಪಾಲಕೃಷ್ಣ ಹೋಮ, ಎಲ್ಲಾ ಹೋಮಗಳನ್ನು Live ನೋಡ್ತೀರಿ. ಹತ್ತುವರೆಯಿಂದ ಆಚೆಗೆ ಹೋಮ ಪೂಜೆಗಳು ಆರಂಭವಾಗಲಿದೆ. ಆರರಿಂದ ಆರೂವರೆ ಒಳಗಡೆ Live ಅಲ್ಲಿ ಸಂಕಲ್ಪ ಸೇವೆ ಇರುತ್ತೆ. ನಿಮ್ಮ ಹೆಸರು ಸಂಕಲ್ಪ ಆಗುವಂಥದ್ದು Live ಅಲ್ಲಿ ನೀವು ನೋಡಬಹುದು. Live ಅಲ್ಲಿ ಸಂಕಲ್ಪ ಸೇವೆ ಇರುತ್ತೆ. ಅದೇ ರೀತಿಯಲ್ಲಿ ಆ ಹತ್ತುವರೆಯಿಂದ ಆಚೆಗೆ ಹೋಮಗಳು Live ಇರ್ತದೆ, ಎಲ್ಲಾ ಹೋಮಗಳು Live ನೋಡ್ತೀರಿ. ಪ್ರಸಾದ ನಾಳೆ ಸೋಮವಾರ ದಿವಸ ಬೆಳಗ್ಗೆ ಎಲ್ಲರಿಗೂ ಪ್ರಸಾದವನ್ನ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳುಹಿಸಿಕೊಡಲಿದ್ದೇವೆ. ಸೊ ಆದ್ರಿಂದ ಸಂಕಲ್ಪ ಸೇವೆಗೆ ಬೇಗ ಬೇಗ ನಿಮ್ಮ ಹೆಸರುಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲ ಬೇಗ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆಯ ಸಂಕಲ್ಪ ಸೇವಾ ಪ್ರಸಾದ original ಗೋಮೇಧ ರತ್ನ ಹಾಗೂ original ವೈಢೂರ್ಯ ರತ್ನ. ಈ original ಗೋಮೇಧ ಹಾಗೂ ವೈಢೂರ್ಯ ರತ್ನಗಳ ಒಂದು ವಿಶೇಷವಾದಂತಹ ಡಾಲರ್ ನೀವು ಕಾಣ್ತಾ ಇದ್ದೀರಿ. ಆ ಸ್ಕ್ರೀನ್ ಮೇಲೆ ಕೂಡ ನಿಮಗೆ ಕಾಣಬಹುದು ಅನ್ಸುತ್ತೆ. ಆದ್ರಿಂದ ಈ ಒಂದು original ಡಾಲರ್ ಅನ್ನ ಎಲ್ಲರಿಗೂ ಸಹ ನಾವು ಸಂಕಲ್ಪ ಸೇವಾ ಪ್ರಸಾದ ಸ್ವರೂಪದಲ್ಲಿ ಕೊಡ್ತಾ ಇದ್ದೇವೆ ಅಭಿಮಂತ್ರಣ ಮಾಡಿ. ಈ ವಿಶೇಷವಾದಂತಹ ಡಾಲರ್ ಅನ್ನ ನಾವು ಶ್ರೀ ಕ್ಷೇತ್ರ ಗಾಣಗಾಪುರ ದತ್ತಾತ್ರೇಯರ ಸನ್ನಿಧಾನಕ್ಕೆ ಕೊಂಡೊಯ್ದು ಅಲ್ಲಿ ಸ್ವಾಮಿಯ ಸನ್ನಿಧಾನದಲ್ಲಿ ಇಟ್ಟು ಪೂಜೆ ಮಾಡಿಸ್ಕೊಂಡು ತಗೊಬಂದಿದ್ದೇವೆ. ಅದನ್ನೇ ನಿಮಗೆಲ್ಲರಿಗೂ ಇಲ್ಲಿ ಮತ್ತೆ ಪುನಃ ಈ ಹೋಮಗಳಲ್ಲಿ ಇಟ್ಟು ಎನರ್ಜೈಸ್ ಮಾಡಿ ಕೊಡ್ತಾ ಇದ್ದೇವೆ. ಒಂದು ಗೋಮೇಧ ರತ್ನ ತೆಗೆದುಕೊಳ್ಬೇಕು ಅಂದ್ರೆ ನಿಮ್ಗೊಂದು ಎರಡ್ ಮೂರು ಸಾವಿರ ಆಗತ್ತೆ, ಮತ್ತೆ ವೈಢೂರ್ಯ ರತ್ನಕ್ಕೆ ಮತ್ತೊಂದು ಎರಡ್ ಮೂರು ಸಾವಿರ ಆಗತ್ತೆ. ಈಗ ಒಂದು ಸಂಕಲ್ಪ ಸೇವೆ ಸಾವಿರದ ಇನ್ನೂರ ಐವತ್ತೊಂದು ರೂಪಾಯಿಗಳ ಕೇವಲ ಒಂದು ಸಂಕಲ್ಪ ಸೇವೆಗೆ ಎರಡೂ ರತ್ನಗಳನ್ನು ಸಹ ಕೊಡ್ತಾ ಇದ್ದೇವೆ. original ಗೋಮೇಧ ಹಾಗೂ original ವೈಢೂರ್ಯ ರತ್ನ ಇರತಕ್ಕಂಥ ಡಾಲರ್ ಸಿದ್ಧಪಡಿಸಿ ಅದನ್ನ ಕ್ಷೇತ್ರಗಳಲ್ಲಿ ಅಭಿಮಂತ್ರಿಸಿ ಮತ್ತೆ ನಾಳೆ ಪರ್ವದಿನ ಹುಣ್ಣಿಮೆಯ ದಿವಸ ಇಷ್ಟೆಲ್ಲ ವಿಶೇಷವಾದ ಹೋಮಗಳೆಲ್ಲ ಅದನ್ನಿಟ್ಟು ಎನರ್ಜೈಸ್ ಮಾಡಿ ನಿಮಗೆ ನಾವು ಸ್ಪೀಡ್ ಪೋಸ್ಟ್ ಮೂಲಕ ಕಳುಹಿಸಿ ಕೊಡ್ತಾ ಇದ್ದೇವೆ. ಸೊ ಆದ್ರಿಂದ ಇಂಥ ಒಂದು ಅದ್ಭುತವಾದಂಥ ಅವಕಾಶವನ್ನ ದಯವಿಟ್ಟು ನೀವು ಮಿಸ್ ಮಾಡ್ಕೊಳ್ಬೇಡಿ. ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಏನ್ ಗೊತ್ತಿದೆ ಅದನ್ನ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಮ್ಮ number six three six one double three five four nine seven ಈ ನಂಬರ್ಗೆ ದಯವಿಟ್ಟು ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಅಥವಾ ಏನಾದ್ರು ಡೌಟ್ಸ್ ಇದ್ರೆ ಕೂಡ ಕರೆ ಮಾಡಬಹುದು, ಇಲ್ಲ ವಾಟ್ಸಪ್ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು. ಬರ್ಕೊಳ್ತಾ ಇದ್ದಾರೆ. ನಮ್ಮ ಸಂಕಲ್ಪ ಸೇವಾ ಟ್ರಸ್ಟ್ದು ನಿಮಗೆ ಕ್ಯೂ ಆರ್ ಕೋಡ್ ಕಳಿಸ್ಕೊಡ್ತಾರೆ, ಅದನ್ನ ಸ್ಕ್ಯಾನ್ ಮಾಡಿ ಪೇ ಮಾಡಿದ್ರೆ ನಿಮ್ಮ ಹೆಸರನ್ನ ಸಂಕಲ್ಪ ಸೇವೆಗೆ ಹಾಕಲಾಗತ್ತೆ. ನಾಳೆ ಮಧ್ಯಾಹ್ನ ನೀವು ಆ ಮತ್ತೆ ಪುನಃ ನಮ್ಮಲ್ಲಿ ಬಂದು ಇದೊಂದು ವಿಷಯ ಇದೇನು, ನಮಗೆ ಈ ಪ್ರಸಾದ ಬೇಕು ಅಂತ ಹೇಳಿದ್ರೆ ನಿಮಗೆ ಸಿಗ್ಲಿಕ್ಕಿಲ್ಲ. ನಿಮಗೆ ಈಗಲೇ ನಾಳೆಯ ಹೋಮದ ಸಂಕಲ್ಪ ಸೇವಾ ಪ್ರಸಾದ ಬೇಕು ಅಂತಾದ್ರೆ ಈ ಕೂಡಲೇ ನೀವು ಆ, ನಮಗೆ ಹೆಸರನ್ನ ನೋಂದಾಯಿಸ್ಕೊಳ್ಬೇಕಾಗ್ತದೆ. ನಾಳೆ ಮಧ್ಯಾಹ್ನ ಫೋನ್ ಮಾಡೋದು ಎಲ್ಲ ಮಾಡಿದ್ರೆ ಖಂಡಿತವಾಗಿ ಕಷ್ಟ ಆಗ್ತದೆ, ನಮಗೆ ಆಗೋದಿಲ್ಲ. ಸೊ ಅದರಿಂದ ದಯವಿಟ್ಟು ಯಾರ್ಯಾರಿಗೆ original ಗೋಮೇಧ ವೈಢೂರ್ಯ ರತ್ನಗಳ ಡಾಲರ್ ಬೇಕು, ಆ ಡಾಲರ್ನ ನೀವು ಕುತ್ತಿಗೆಯಲ್ಲಿ ಕೆಂಪು ಅಥವಾ ಕಪ್ಪು ದಾರದಲ್ಲಿ ಆ ಒಂದು ಡಾಲರ್ನ ಕುತ್ತಿಗೆಯಲ್ಲಿ ಧಾರಣೆ ಮಾಡಬಹುದು, ಇಲ್ಲ ಬಲಗೈ ತೋಳ್ನಲ್ಲಿ ಕಟ್ಕೊಳ್ಬಹುದು, ಇಲ್ಲ ಅಂದ್ರೆ ನಿಮ್ಮ ಪರ್ಸ್ನಲ್ಲೋ ಅಥವಾ ನಿಮ್ಮ ಏನೋ ಪಾಕೆಟ್ನಲ್ಲೋ ಅಥವಾ ನಿಮ್ಮ ಕ್ಯಾಶ್ ಬಾಕ್ಸ್ನಲ್ಲೋ ಅಥವಾ ನಿಮ್ಮ ದೇವರ ಮನೆಯಲ್ಲೋ ಖಂಡಿತ ನಿಮ್ಮ ಒಟ್ಟಿಗೆ ಅದನ್ನ ಇಟ್ಕೊಳ್ಬಹುದಾಗಿರ್ತದೆ. ಯಾಕೆಂದ್ರೆ original ವೈಢೂರ್ಯ ರತ್ನ, original ಗೋಮೇಧ ರತ್ನ ಇದೆ ಅದರಲ್ಲಿ. ಸೊ ಅದರಿಂದ ವಿಶೇಷವಾದ ನಾಗಸ್ವರೂಪದಲ್ಲಿ, ಯಾಕೆಂದ್ರೆ ರಾಹುಕೇತುಗಳು ಅಂದ್ರೆ ನಾಗಸ್ವರೂಪದು, ಆದ್ರಿಂದ ನಾಗಸ್ವರೂಪದ ಒಂದು ಡಾಲರ್ನ ಸಿದ್ಧಪಡಿಸಲಾಗಿದೆ, ನಾಗನ ಡಾಲರ್ ರೆಡಿ ಸಿದ್ಧಪಡಿಸಲಾಗಿದೆ. ಅತ್ಯಂತ ಅದ್ಭುತವಾಗಿ ಅತ್ಯಂತ ಗಟ್ಟಿಯಾಗಿ ಬಂದಿದೆ ಅದು ಡಾಲರ್, ಅತ್ಯುತ್ತಮವಾಗಿದೆ. ಸೊ ಅಂತಹ ಒಂದು ಅದ್ಭುತವಾದ ಡಾಲರ್ನ ನಾಳೆ ದಿವಸ ಪೂಜೆ ಮಾಡಿ ಎನರ್ಜೈಸ್ ಮಾಡಿ ನಿಮಗೆ ಕೊಡ್ತಾ ಇದ್ದೇವೆ. ಆಲ್ರೆಡಿ ಅದನ್ನ ಗಾಣಗಾಪುರ ಶ್ರೀ ದತ್ತಾತ್ರೇಯ ಸನ್ನಿಧಾನದಲ್ಲಿ ಎನರ್ಜೈಸ್ ಮಾಡಿಸ್ಕೊಂಡು ತಂದಿದ್ದೇವೆ. ಸೊ ಆದ್ರಿಂದ ಇಂತಹ ಒಂದು ಅದ್ಭುತವಾದಂತಹ ಒಂದು ನಾಳೆಯ ಕಾರ್ಯಕ್ರಮಗಳಲ್ಲಿ ಸಂಕಲ್ಪ ಸೇವೆಗೆ ನಿಮ್ಮ ಹೆಸರನ್ನ ಕೊಡ್ಲಿಕ್ಕೆ ದಯವಿಟ್ಟು ಬೇಗ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ ಹಾಗೂ ನಿಮ್ಮ ವಿಳಾಸ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆಯ ಹೋಮದ ಒಂದು ಸಿದ್ಧತೆಗಳನ್ನ ಕಾಣ್ತಾ ಇದ್ದೀರಿ, ಮಂಡಲ ರಚನೆಯನ್ನ ಕಾಣ್ತಾ ಇದ್ದೀರಿ. ಆಗ್ಲೇ.